ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಿಮಗೆ ಬಹಳ ಮುಖ್ಯವಾದ ಸುದ್ದಿ ಹೇಳೋಕೆ ಬಂದಿದ್ದೇನೆ. ಸ್ನೇಹಿತರೆ, ಇವತ್ತು ಇಪ್ಪತ್ತಾರು ಆಗಸ್ಟ್. ಈ ದಿನದ ನಿರೀಕ್ಷೆಯಲ್ಲೇ ಸಾವಿರಾರು ಮಹಿಳೆಯರು ಕುಳಿತುಕೊಂಡಿದ್ದಾರೆ. ಯಾಕೆಂದ್ರೆ ಇವತ್ತು ಸರ್ಕಾರ Gruhalakshmi Yojana ಯ ಹಣವನ್ನ ಬಿಡುಗಡೆ ಮಾಡುತ್ತಿದೆ. ಹೌದು ಸ್ನೇಹಿತರೆ, ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ವಿಷಯವಾಗಿ ಮನೆ ಮನೆಗೆ ಸಂತೋಷ ತರೋಕೆ ಸರ್ಕಾರ ಇವತ್ತೇ ಹಣವನ್ನ ಬಿಡುಗಡೆ ಮಾಡಿದೆ. ಹಬ್ಬದ ಸಂದರ್ಭದಲ್ಲಿ ಹಣ ಖಾತೆಗೆ ಬಂದರೆ ಮನೆಯವರು ಸುಲಭವಾಗಿ ಖರೀದಿ ಮಾಡಬಹುದು, ದೇವರ ಪೂಜೆ ಮಾಡಬಹುದು, ಮಕ್ಕಳಿಗೆ ಬಟ್ಟೆ ತಂದುಕೊಡಬಹುದು ಅನ್ನೋದನ್ನ ಸರ್ಕಾರ ಗಮನಿಸಿದೆ. ಕೆಲವರು ಕಾಮೆಂಟ್ನಲ್ಲಿ ಹಣ ಯಾವಾಗ ನನ್ನ ಖಾತೆಗೆ ಬರುತ್ತದೆ ಎಂದು ಕೇಳುತ್ತಿದ್ದಾರೆ. ಸ್ನೇಹಿತರೆ, ಹಣ ಬಿಡುಗಡೆ ಆಗಿರುವುದು ಖಚಿತ, ಆದರೆ ನಿಮ್ಮ ಖಾತೆಗೆ ಬರೋ ಸಮಯ ಸ್ವಲ್ಪ ವ್ಯತ್ಯಾಸವಾಗಬಹುದು. ಕೆಲವರಿಗೆ ಇವತ್ತೇ ಇಪ್ಪತ್ತಾರರಂದು ಸಂಜೆ ಹಣ ಬರುತ್ತದೆ, ಕೆಲವರಿಗೆ ನಾಳೆ ಇಪ್ಪತ್ತೇಳರಂದು ಬೆಳಗ್ಗೆ ಬರುತ್ತದೆ, ಇನ್ನು ಕೆಲವರಿಗೆ ಇಪ್ಪತ್ತೆಂಟರಂದು ಬರಬಹುದು. ಅದರ ಕಾರಣ ಬ್ಯಾಂಕ್ ಪ್ರಕ್ರಿಯೆ. ಎಲ್ಲರಿಗೂ ಕೂಡ ಒಂದೇ ಸಮಯದಲ್ಲಿ ಹಣ ಸೇರುವುದಿಲ್ಲ. ಕೆಲವರಿಗೆ ತಕ್ಷಣ ಬರುತ್ತದೆ, ಕೆಲವರಿಗೆ ಸ್ವಲ್ಪ ತಡವಾಗಿ ಬರಬಹುದು. ಸ್ನೇಹಿತರೆ, ಇಲ್ಲಿ ಒಂದು ನಾವು ನಿಮಗೆ ಒಂದು ಸಣ್ಣ ವಿನಂತಿ ಮಾಡುತ್ತೇವೆ. ನಿಮಗೆ ಈ ಮಾಹಿತಿಯನ್ನ ನಾವು ತುಂಬ ಪರೀಕ್ಷಿಸಿ ತಂದುಕೊಟ್ಟಿದ್ದೇವೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹಾಗಾದರೆ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೀವು ಸಂಪೂರ್ಣವಾಗಿ ನೋಡಿ. ಮತ್ತೆ ವಿಷಯಕ್ಕೆ ಬರುವುದಾದರೆ, ಈ ಬಾರಿ ಸರ್ಕಾರ ಹಬ್ಬಕ್ಕೆ ಮುಂಚೆ ಹಣ ನೀಡಿರುವುದು ದೊಡ್ಡ ವಿಷಯ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಕೂಡ ಕೊನೆಯ ವಾರದಲ್ಲಿ ಹಣ ಬರುವುದನ್ನು ನೋಡಿದ್ದೇವೆ. ಆದರೆ ಈ ಬಾರಿ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಕಾರಣ ಸರ್ಕಾರ ಮೊದಲು ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ. ಅದರ ಕಾರಣ ಮನೆ ಮನೆಗೆ ಹಬ್ಬದ ಖುಷಿ ಬರಬೇಕು, ಯಾರಿಗೂ ಕೂಡ ಹಣದ ಕೊರತೆ ಆಗಬಾರದು ಅನ್ನೋದು. ಒಮ್ಮೆ ಕಲ್ಪಿಸಿ ನೋಡಿ ಸ್ನೇಹಿತರೆ, ಹಣ ಬಂದ ಕೂಡಲೇ ಮನೆಯವರು ಮಾರುಕಟ್ಟೆಗೆ ಹೋಗುತ್ತಾರೆ. ಮನೆಗೆ ಕಾಯಿ, ಬಾಳೆ ಎಲೆ, ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನು, ಹೊಸ ಬಟ್ಟೆಗಳನ್ನು ಎಲ್ಲವನ್ನು ಕೂಡ ಸುಲಭವಾಗಿ ಖರೀದಿಸಬಹುದು. ಮಕ್ಕಳು ಕೂಡ ಸಂತೋಷದಿಂದ ಹಬ್ಬವನ್ನು ಆಚರಿಸುತ್ತಾರೆ. ಇದಕ್ಕಾಗಿ ಸರ್ಕಾರ ಇವತ್ತೇ ಹಣ ಬಿಡುಗಡೆ ಮಾಡಿರುವುದು ಜನರಿಗೆ ತುಂಬ ದೊಡ್ಡ ವಿಷಯ. ಆದರೆ ಕೆಲವರು ಹೇಳಬಹುದು, ನನ್ನ ಅಕ್ಕನಿಗೆ ಬಂತು, ಆದರೆ ನನಗೆ ಇನ್ನೂ ಕೂಡ Gruhalakshmi Yojana ಯ ಹಣ ಬಂದಿಲ್ಲ ಅಂತ. ಇದು ಸಹಜ ಕೂಡ, ಯಾಕೆಂದರೆ ಬ್ಯಾಂಕ್ ಪ್ರಕ್ರಿಯೆ ಒಂದೇ ದಿನಕ್ಕೆ ಆಗೋದಿಲ್ಲ. ಒಬ್ಬರಿಗೆ ಇವತ್ತು ಬರುತ್ತದೆ, ಮತ್ತೊಬ್ಬರಿಗೆ ನಾಳೆ ಬರಬಹುದು, ಇನ್ನೊಬ್ಬರಿಗೆ ಇಪ್ಪತ್ತೆಂಟರಂದು ಬರಬಹುದು. ಹೀಗಾಗಿ ನೀವು ತಾಳ್ಮೆಯಿಂದ ಕಾಯಿರಿ, ಆತಂಕ ಪಡಬೇಡಿ, ಹಣ ಖಂಡಿತವಾಗಿಯೂ ಬಂದೇ ಬರುತ್ತದೆ. ಸ್ನೇಹಿತರೆ, ಇನ್ನೂ ಒಂದು ಮುಖ್ಯ ವಿಷಯ, ಕೆಲವರು ಖಾತೆಗೆ ಹಣ ತಡವಾಗಿ ಬರೋ ಕಾರಣ ಖಾತೆ ಸಮಸ್ಯೆಗಳು ಆಗಿರಬಹುದು. ಆಧಾರ್ ಲಿಂಕ್ ಆಗಿಲ್ಲ, I F S C code ತಪ್ಪಾಗಿದೆ, ಖಾತೆ ನಿಷ್ಕ್ರಿಯವಾಗಿದೆ, ಇಂತಹ ಸಮಸ್ಯೆಗಳಿದ್ದರೆ ತಕ್ಷಣವೇ ನಿಮ್ಮ ಬ್ಯಾಂಕ್ಗೆ ಹೋಗಿ ಈ ಎಲ್ಲವನ್ನು ಕೂಡ ನೀವು ಸರಿ ಮಾಡಿಸಿಕೊಳ್ಳಿ.
ಸ್ನೇಹಿತರೆ, ಈ ಬಾರಿ ಗೌರಿ ಗಣೇಶ ಹಬ್ಬಕ್ಕೆ ಸರ್ಕಾರ ನೀಡಿದ ಹಣದಿಂದ ಸಾವಿರಾರು ಮನೆಗಳಲ್ಲಿ ಹಬ್ಬದ ಖುಷಿ ಹೆಚ್ಚಾಗಲಿದೆ. ಮಕ್ಕಳು ಹೊಸ ಬಟ್ಟೆ ಹಾಕುತ್ತಾರೆ, ಮನೆಯವರು ದೇವರಿಗೆ ಪೂಜೆ ಮಾಡುತ್ತಾರೆ, ಮನೆಗೆ ಬರುವ ಅತಿಥಿಗಳಿಗೆ ಸಿಹಿ ತಿನ್ನಿಸಬಹುದು. ಇದು Gruhalakshmi Yojana ಯ ನಿಜವಾದ ಉದ್ದೇಶ. ಸ್ನೇಹಿತರೆ, ಕೊನೆಗೆ ಮತ್ತೊಮ್ಮೆ ನೆನಪಿಸುತ್ತೇನೆ, ಇವತ್ತು ಇಪ್ಪತ್ತಾರರಂದು ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ನಿಮ್ಮ ಖಾತೆಗೆ ಇಂದು ಸಂಜೆ ಅಥವಾ ನಾಳೆ ಅಥವಾ ನಾಡಿದ್ದು ಅಂದರೆ ಇಪ್ಪತ್ತೆಂಟರಂದು ತಲುಪಬಹುದು. ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಆತಂಕ ಪಡಬೇಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.